Deep Seek, artificial sun, six generation fighter, ವಿಶ್ವದ ಅತಿದೊಡ್ಡ dam, one trillion trade surplus, reusable rocket, quantum computers. ಸ್ನೇಹಿತರೆ, ಇವೆಲ್ಲ ಕಳೆದ ಒಂದು ತಿಂಗಳಲ್ಲಿ ಡ್ರ್ಯಾಗನ್ China ಮಾಡಿದ ಅಚೀವ್ಮೆಂಟ್ಸ್. ಒಂದು ತಿಂಗಳಲ್ಲಿ ಸಿಕ್ಕಿದ್ದೆಲ್ಲ ತಿಂತಾರೆ ಅಂತ ಹೀಯಾಳಿಸ್ತಿದ್ವಲ್ಲ, ಅದೇ ಚೀನಿಯರು ವಿಶ್ವದ ಮುಂದೆ ತೋರಿದ ಸಾಧನೆ ಇದು. ಸೈನ್ಸ್ ಇರಲಿ, ಟೆಕ್ನಾಲಜಿ ಇರಲಿ, ಟ್ರೇಡ್ ಇರಲಿ, China ತಾನೇ ಲೀಡಿಂಗ್ ಫೋರ್ಸ್ ಅಂತ ಸಾಬೀತು ಮಾಡಿದೆ. ದೊಡ್ಡಣ್ಣ ಅಮೆರಿಕವನ್ನೇ ಅಲ್ಗಾಡಿಸ್ತಾ ಇದೆ. ಇದರಿಂದ ಬೆಚ್ಚಿ ಬಿದ್ದ ಅಮೆರಿಕ ಡ್ರ್ಯಾಗನ್ನ ಹತ್ತಿಕ್ಕೋಕೆ ಪ್ರಯತ್ನ ಪಡ್ತಿದೆ. ಆ ಬ್ಯಾನ್, ಈ ಬ್ಯಾನ್, ಚಿಪ್ ಕೊಡಲ್ಲ, ಅದು ಕೊಡಲ್ಲ ಅಂತ ಬ್ಯಾನ್ ಮಾಡ್ತಿದ್ದಾರೆ. ಆದರೆ ನಾವೇನು ಮಾಡ್ತಿದ್ದೀವಿ ಭಾರತೀಯರು? ಸ್ವಿಟ್ಜರ್ಲ್ಯಾಂಡ್ನ ಒಟ್ಟು ಪಾಪ್ಯುಲೇಷನ್ಗಿಂತ ಜಾಸ್ತಿ ಇಂಜಿನಿಯರ್ಸೇ ನಮ್ಮಲ್ಲಿ ಗ್ರ್ಯಾಜುಯೇಟ್ ಆಗ್ತಾರೆ. ಆದರೂ ರಿಸರ್ಚಲ್ಲಿ ಸ್ವಿಟ್ಜರ್ಲ್ಯಾಂಡ್ ನಮಗಿಂತ ಟಾಪ್ನಲ್ಲಿದೆ. ಸೈನ್ಸ್ನಲ್ಲಿ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ನಮಗೆ ಒಂದೇ ಒಂದು ನೊಬೆಲ್ ಬಂದಿಲ್ಲ. ಆದರೆ ಅಮೆರಿಕ ನೂರಕ್ಕೂ ಅಧಿಕ ನೊಬೆಲ್ ಲಾರೇಟ್ಗಳನ್ನು ಪ್ರೊಡ್ಯೂಸ್ ಮಾಡಿದೆ, ಹಂಡ್ರೆಡ್ ಪ್ಲಸ್. ಹಾಗಿದ್ರೆ ಇದಕ್ಕೆಲ್ಲ ಏನು ಕಾರಣ? ನೂರ ನಲವತ್ತು ಕೋಟಿ ಜನಸಂಖ್ಯೆಯ ವಿಶ್ವದ ಅತಿದೊಡ್ಡ ರಾಷ್ಟ್ರಕ್ಕೆ ವರ್ಲ್ಡ್ ಕ್ಲಾಸ್ ಸಂಶೋಧಕರನ್ನು ತಯಾರು ಮಾಡೋಕೆ ಯಾಕಾಗ್ತಾ ಇಲ್ಲ? ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಂಥದ್ದೇನು ಸಮಸ್ಯೆ ಇದೆ? ಅಥವಾ ನಮ್ಮ ವಿದ್ಯಾರ್ಥಿಗಳಲ್ಲೇ ಏನಾದರೂ ಕೂಡ ಮೋಟಿವೇಶನ್ ಮತ್ತು ಫೋಕಸ್ನ ಕೊರತೆ ಇದೆಯಾ? ಅಥವಾ ನಮ್ಮ ಪೋಷಕರು, ಶಿಕ್ಷಕರು ತಪ್ಪು ಮಾಡ್ತಾ ಇದೀವಾ? ಬನ್ನಿ, ಇವತ್ತಿನ ಈ ಮಹತ್ವದ ವರದಿಯಲ್ಲಿ ನಮ್ಮ ದೇಶವನ್ನು ಕಾಡ್ತಿರೋ ಈ ಅತಿದೊಡ್ಡ ಸಮಸ್ಯೆ ಬಗ್ಗೆ, ಜೊತೆಗೆ ಸೊಲ್ಯೂಷನ್ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ದೇಶ ಪ್ರೋಗ್ರೆಸ್ ಆಗಬೇಕು ಅಂದರೆ ಸುಮ್ಮನೆ ಆಗಲ್ಲ. ರಿಸರ್ಚ್ ಆ್ಯಂಡ್ ಇನೋವೇಷನ್ನಲ್ಲಿ ಬದಲಾವಣೆ ಆಗದೆ ಏನೂ ಸಾಧ್ಯ ಇಲ್ಲ. ಆಧಾರ ಸ್ತಂಭ ಇದು ಯಾವುದೇ ರಾಷ್ಟ್ರಕ್ಕೆ, ರಿಸರ್ಚ್ ಆ್ಯಂಡ್ ಇನೋವೇಷನ್. ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಕಲಿಕೆ ಕೊಲ್ತಾ ಇದೆ ಕಂಠಪಾಠ. ನಮ್ಮ ಎಜುಕೇಷನ್ ಸಿಸ್ಟಮ್ನ ದೊಡ್ಡ ಪ್ರಾಬ್ಲಮ್ ಅಂದರೆ ರಿಯಲ್ ಲರ್ನಿಂಗ್ ಬದಲಾಗಿ ರೋಟ್ ಲರ್ನಿಂಗ್ಗೆ ಆದ್ಯತೆ ಕೊಡ್ತಿರೋದು. ರೋಟ್ ಲರ್ನಿಂಗ್ ಅಂದರೆ ಮೆಮರೈಸ್ ಮಾಡೋದು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಊರು ಹೊಡೆಯೋದು ಅಂತಾರಲ್ಲ, ಬಾಯಪಾಠ ಮಾಡೋದು ಅಂತಾರಲ್ಲ, ಕಂಠಪಾಠ ಮಾಡೋದು ಅಂತಾರಲ್ಲ, ಆ ರೀತಿ ನಮ್ಮಲ್ಲಿ ವಿಚಾರವನ್ನು ಮನನ ಮಾಡಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಕೇವಲ ಮೆಮರೈಸ್ ಮಾಡಿ ಕಂಠಪಾಠ ಮಾಡಿ ಪರೀಕ್ಷೆಯಲ್ಲಿ ಬರೆದ್ರೆ, ಮಾರ್ಕ್ಸ್ ತಗೊಂಡ್ರೆ ಜೀನಿಯಸ್. ಎಲ್ಲಿ ತನಕ ಮಾರ್ಕ್ಸ್ ಕಾರ್ಡ್ ತಗೊಂಡು ಯೂನಿವರ್ಸಿಟಿಯಿಂದ, ಕಾಲೇಜಿಂದ, ಸ್ಕೂಲಿಂದ ಹೊರಗೆ ಬರೋ ತನಕ. ಜಾಬ್ ಮಾರ್ಕೆಟಿಗೆ ಬಂದ ಮೇಲೆ ಅದ್ರ ಬಗ್ಗೆ ಫೋಕಸ್ ಮಾಡ್ತಿಲ್ಲ. ಒಂದು ಕಾಲದಲ್ಲಿ ಗೂಗಲ್, ಇಂಟರ್ನೆಟ್ ಇರಲಿಲ್ಲ. ಆಗ ಎಲ್ಲವನ್ನ ಕೂಡ ಈ ರೀತಿ ಬಾಯಪಾಠ ಮಾಡಿ ನೆನಪಿಟ್ಕೋಬೇಕಾಗಿತ್ತು. ಆದರೆ ಈಗ ಇಂಟರ್ನೆಟ್ ಬಿಡಿ, ಎ ಐ ಬಂದಿದೆ, ಎಲ್ಲವೂ ಬೆರಳ ತುದಿಯಲ್ಲೇ ಸಿಗುತ್ತೆ. ಬಟ್ ಇಂಥ ಟೈಮ್ನಲ್ಲೂ ನಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು, ದಂಡಿ ಮಾರ್ಚ್ ಯಾರು ಯಾವಾಗ ಶುರು ಮಾಡಿದ್ರು ಅಂತ ಕೇಳಲಾಗತ್ತೆ. ಅದರ ಬದಲು ಸ್ವಾತಂತ್ರ್ಯ ಸಿಗುವಾಗ ಬ್ರಿಟನ್ನಲ್ಲಿ ಏನು ನಡೀತಾ ಇತ್ತು, ದಂಡಿ ಮಾರ್ಚ್ ನಡೆಯುವಾಗ ನೀವಿದ್ದಿದ್ರೆ, ಗಾಂಧೀಜಿಯವರ ಸ್ಥಾನದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಾ ಇದ್ರಿ, ಈ ಥರ ಯೋಚನೆ ಮಾಡುವ, ತಲೆಗೆ ಚಿಂತನೆ ಹಚ್ಚುವ, ತಲೆಗೆ ಕೆಲಸ ಕೊಡುವ ಪ್ರಶ್ನೆ ಕೇಳ್ತಾ ಇದೀವ. ಪೈಥಾಗೊರಸ್ ಥೇರಮ್ನ ಸಾವಿರ ಸಲ ಹೇಳ್ತಾರೆ, ಆದರೆ ರೋಡ್ ಕನ್ಸ್ಟ್ರಕ್ಷನಲ್ಲಿ ಪೈಥಾಗೊರಸ್ ಥೇರಮ್ ಹೇಗೆ ಹೆಲ್ಪ್ ಆಗುತ್ತೆ?
ಬಿಲ್ಡಿಂಗ್ ಕಟ್ಟುವಾಗ ಅಪ್ಲೈ ಮಾಡೋದು ಹೇಗೆ, ಇದನ್ನು ಹೇಳ್ಕೊಡ್ತೀವ? ರಿಯಲ್ ವರ್ಲ್ಡ್ ಅಪ್ಲಿಕೇಶನ್ಗೆ ಬೇಕಾದ critical thinking, problem solving skills ಬೆಳೆಸುವಂಥ ಪ್ರಯತ್ನನೇ ನಡೀತಾ ಇಲ್ಲ. ರೋಟ್ ಲರ್ನಿಂಗ್ ಎಕ್ಸಾಮ್ ಪಾಸ್ ಮಾಡೋಕೆ ಹೆಲ್ಪ್ ಮಾಡ್ಬೋದು, ಟಾಪರ್ ಕೂಡ ಮಾಡ್ಬೋದು ನಿಮ್ಮನ್ನು. ಆದರೆ ಕೆಲಸ ಕೊಡ್ಸತ್ತಾ? ಈ ಪ್ರಶ್ನೆಯನ್ನು ಕೇಳಲೇಬೇಕಲ್ವಾ? Outdated syllabus. ನಮ್ಮ ಸಿಲೆಬಸ್ ಕೂಡ ಇಪ್ಪತ್ತು ವರ್ಷ ಹಳೆದು, ಮೂವತ್ತು ವರ್ಷ ಹಳೆದು. ಜಗತ್ತು A I, machine learning, quantum computing ಅಂತ ಓಡ್ತಾ ಇದ್ರೆ ನಾವು ಎಂಬತ್ತರ ದಶಕದ ಥಿಯರಿಗಳನ್ನು ಓದ್ತಾ ಇದ್ದೀವಿ. ಕೇವಲ ಸೈನ್ಸಲ್ಲಿ, ಇಂಜಿನಿಯರಿಂಗಲ್ಲಿ ಮಾತ್ರ ಅಲ್ಲ, ಜರ್ನಲಿಸಮ್ನ ಸಿಲೆಬಸ್ಗಳನ್ನು ಕೂಡ ತೆಗೆದು ನೋಡಿದ್ರೆ ದಿಗ್ಭ್ರಮೆ ಆಗುತ್ತೆ ನಿಮಗೆ. ಇಂಡಸ್ಟ್ರಿ ಡಿಮಾಂಡ್ಗೂ ನಮ್ಮ ಕಾಲೇಜುಗಳಲ್ಲಿ ಹೇಳ್ಕೊಡ್ತಿರೋದಕ್ಕೂ ಸಂಬಂಧನೇ ಇಲ್ಲ. ನಮ್ಮ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇನ್ನೂ C, C plus plus, Java ಅಷ್ಟೇ ಕೋರ್ ಸಬ್ಜೆಕ್ಟಾಗಿ ಹೇಳ್ಕೊಡ್ತಿದ್ದಾರೆ. ಆದರೆ ಮಾಡ್ರನ್ ಇಂಡಸ್ಟ್ರೀಸ್ಗೆ ಬೇಕಾಗಿರೋ Python, JavaScript, A I, machine ಲರ್ನಿಂಗ್ನ ಕೇವಲ ಆಪ್ಷನಲ್ ಸಬ್ಜೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಸೋಷಿಯಲ್ ಸಬ್ಜೆಕ್ಟ್ಸಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರ ಆರ್ಥಿಕ ಉದಾರೀಕರಣದಂತಹ ಮಹತ್ವದ ಪೋಸ್ಟ್ ಇಂಡಿಪೆಂಡೆನ್ಸ್ ಘಟನೆಗಳ ಬಗ್ಗೆ ಡೀಟೇಲ್ಡ್ ಸ್ಟಡಿ ಇಲ್ಲ. ಸೈನ್ಸ್ನಲ್ಲಿ gene therapy, quantum computing, space exploration ಬಗ್ಗೆ ಜಾಸ್ತಿ ಹೇಳಲ್ಲ. ಹಾಗಂತ ಬೇಸಿಕ್ ಕಾನ್ಸೆಪ್ಟ್ಸನ್ನು ಹೇಳ್ಕೊಡ್ಬಾರ್ದು ಅಂತ ಅಲ್ಲ, ಆದರೆ ಬದಲಾಗ್ತಿರೋ ಜಗತ್ತಿಗೆ ತಕ್ಕಂತೆ ಸಿಲೆಬಸ್ ಅಪ್ಡೇಟ್ ಆಗಬೇಕು, ಇನ್ನೂ ಜಾಸ್ತಿ ಬೇಕು, ಮಾಡ್ರನೈಸ್ ಆಗಬೇಕು. ಸಿಲೆಬಸ್ನ ವಾಸ್ತವ ಜಗತ್ತಿಗೆ ಕನೆಕ್ಟ್ ಮಾಡಿ ಇಂಟ್ರೆಸ್ಟಿಂಗ್ ಮಾಡಿದಾಗ ಮಕ್ಕಳು ಬೇಸಿಕ್ ಕಾನ್ಸೆಪ್ಟ್ನ ಕಲಿತೇ ಕಲಿತಾರೆ. ಈ ಎಲ್ಲ ಸಮಸ್ಯೆ ಇರೋದ್ರಿಂದಲೇ ಭಾರತದ ಎಂಬತ್ಮೂರು ಪರ್ಸೆಂಟ್ ಎಜುಕೇಟೆಡ್ ಯುವಕರು ಎಂಪ್ಲಾಯಬಲ್ ಅಲ್ಲ, ಅಂದರೆ ಉದ್ಯೋಗ ಪಡೆಯೋಕೆ ಅರ್ಹರಲ್ಲ ಅಂತ ಯಾರು ಹೇಳ್ತಿರೋದು? ನಾವು ಸುಮ್ಮನೆ ಏನೋ ಒಂದು ನಮಗೆ ತೋಚಿದ್ದು ಹೇಳ್ತಾ ಇಲ್ಲ. I L O report ಹೇಳುತ್ತೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ರಿಪೋರ್ಟ್ ಹೇಳುತ್ತೆ. ನಮ್ಮ ಕಂಪನಿಗಳು, ಕಂಪನಿಗಳ ಸೇವೆಗಳು ಯಾವಾಗಲೂ ಬಾಯ ಪಡ್ಕೊಳ್ತಿರ್ತಾರೆ, ಇದನ್ನೇ ಹೇಳ್ತಿರ್ತಾರೆ. ಯಾಕಂದರೆ ನಮ್ಮಲ್ಲಿ ಹೆಚ್ಚಿನ ಯುವ ಜನತೆಗೆ ರಿಯಲ್ ವರ್ಲ್ಡ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಬೇಕಾದ ಅತ್ಯವಶ್ಯಕ ಸ್ಕಿಲ್ಸೇ ಇಲ್ಲ. ಅದೇ ಕಾರಣಕ್ಕೆ ಇಂಜಿನಿಯರಿಂಗ್ ಮಾಡ್ಕೊಂಡವರು, ಅದು ಸಿವಿಲ್ಲು ಅಥವಾ ಕಂಪ್ಯೂಟರ್ ಸೈನ್ಸು ಅಥವಾ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ನು, ಈ ರೀತಿ ಬೇರೆ ಬೇರೆ ಥರ ಇಂಜಿನಿಯರಿಂಗ್ ಮಾಡಿಕೊಂಡವರು ಅವರಿಗೆ ಸಂಬಂಧಪಡದ ಇನ್ನು ಯಾವುದೋ ಒಂದು P U degree level education ಸಾಕಾಗುವಂತಹ ನಾನ್ I T ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ದೊಡ್ಡ ಪ್ರಮಾಣದ ಯುವ ಜನತೆ ಲೋನ್ ಮಾಡಿಕೊಂಡು ಇಂಜಿನಿಯರಿಂಗ್ ಮುಗಿಸಿರ್ತಾರೆ, ಆದರೆ ಆಮೇಲೆ ಅವರಿಗೆ ಅವರ ಓದಿರೋದಕ್ಕೆ ಸಂಬಂಧಪಟ್ಟ ಜಾಬೇ ಸಿಕ್ಕಿರೋದಿಲ್ಲ. ಇನ್ಫ್ರಾ ಕೊರತೆ, ಇದ್ರ ಬಗ್ಗೆ ಅಂತೂ ಹೇಳೋಕ್ಕೂ ನಾಚಿಕೆ ಆಗುತ್ತೆ. ಇವತ್ತಿಗೂ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎ ಎಸ್ ಇ ಆರ್ ಅಂದರೆ Annual Status of Education Report ಪ್ರಕಾರ ಇವತ್ತಿಗೂ ಭಾರತದ ಇಪ್ಪತ್ತೆಂಟು ಪರ್ಸೆಂಟ್ ಸರ್ಕಾರಿ ಶಾಲೆಗಳಲ್ಲಿ ಬಾಲಕಿಯರಿಗೆ ಸರಿಯಾಗಿ ಶೌಚಾಲಯನೇ ಇಲ್ಲ. ಇಪ್ಪತ್ತ್ಮೂರು ಪರ್ಸೆಂಟ್ ಶಾಲೆಗಳಲ್ಲಿ ಕುಡಿಯೋಕೆ ಶುದ್ಧ ನೀರೂ ಇಲ್ಲ.
ಲೈಬ್ರರಿ, ರೀಡಿಂಗ್ ಮೆಟೀರಿಯಲ್ ಬಗ್ಗೆ ಕೇಳಲೇಬೇಡಿ. ನಲವತ್ತೊಂಬತ್ತು ಪರ್ಸೆಂಟ್ ಶಾಲೆಗಳಲ್ಲಿ ಪಠ್ಯಪುಸ್ತಕ ಬಿಟ್ಟು ಬೇರೆ ಪುಸ್ತಕಗಳೇ ಇಲ್ಲ. ಮೂವತ್ತ್ನಾಲ್ಕು ಪರ್ಸೆಂಟ್ ಶಾಲೆಗಳಲ್ಲಿ ಆಟದ ಮೈದಾನ ಇಲ್ಲ. ಮೂರನೇ ಎರಡು ಭಾಗದಷ್ಟು ಶಾಲೆಗಳಲ್ಲಿ ರೂಮ್ ಇಲ್ಲದೆ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ ಮಕ್ಕಳು ಒಟ್ಟಿಗೆ ಕೂರ್ತಿವೆ. ಹೀಗಿರುವಾಗ ಮಕ್ಕಳಿಗೆ ಓದೋ ಆಸಕ್ತಿ, ಹೊಸ್ತನ್ನು ಕಲಿಯೋ ಆಸಕ್ತಿ, ಆ ಕುತೂಹಲ ಎಲ್ಲಿಂದ ಹುಟ್ಟುತ್ತೆ? ಇದು ಸರ್ಕಾರಿ ಶಾಲೆಗಳ ಕಥೆಯಾಯಿತು. ಇನ್ನು ಪ್ರೈವೇಟ್ ಸ್ಕೂಲ್ಸ್ ನೋಡೋದಾದ್ರೆ education is equal to business, ಉದ್ಯಮ. ಖಾಸಗಿ ಶಾಲೆ ಕಾಲೇಜುಗಳಲ್ಲಂತೂ ಎಜುಕೇಷನ್ ಅನ್ನೋದು ಬಿಸ್ನೆಸ್ ಆಗಿ ಹೋಗಿದೆ. ಎಲ್ಲ ಅಂತಲ್ಲ, ಆದರೆ ಬಹುತೇಕ ಕಡೆ ಕೇವಲ ಬಿಸ್ನೆಸ್ ಆಗಿ ಹೋಗಿದೆ. L K G, U K G ಅಂತ ಪ್ರೀ ಸ್ಕೂಲ್ಗೇನೆ ಲಕ್ಷಗಟ್ಟಲೆ ಫೀಸ್ ಇರುತ್ತೆ. ನರ್ಸರಿಗೇನೆ ಅರ್ಧ ಲಕ್ಷ, ಕೆಲವೊಂದ್ಸಲ ಒಂದು ಲಕ್ಷದ ಫೀಸ್ ಇರುತ್ತೆ. ಯಾವುದಕ್ಕೆ? ಈ ಪ್ಲೇ ಗ್ರೂಪ್, ನರ್ಸರಿಗೇನೆ ಆ ರೀತಿ ಫೀಸ್ ಇದೆ ನಗರಗಳಲ್ಲಿ. ಅತ್ತ ಕೋಚಿಂಗ್ ಅಂತೂ ದೊಡ್ಡ ಉದ್ಯಮ ಆಗಿ ಹೋಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಟ್ಯೂಷನ್ ಬಿಸ್ನೆಸ್ನ ಒಟ್ಟು ಮೌಲ್ಯ ಐವತ್ತೆಂಟು ಸಾವಿರ ಕೋಟಿಯಾಗಿತ್ತು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ಕೋಟಿ ತಲುಪುತ್ತೆ ಅಂತ ಹೇಳಲಾಗ್ತಿದೆ. ಮೆಡಿಕಲ್ ಸೀಟ್ಗಳಂತೂ ಕೋಟಿ ಕೋಟಿಗೆ ಮಾರಾಟ ಆಗ್ತಿವೆ, ಸೀಟ್ ಬ್ಲಾಕ್ ಆಗ್ತಿವೆ ಅಂತ ದಿನ ಓದ್ತಿರ್ತೀವಿ. ಹೀಗೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ basic facility, quality education problem ಆದರೆ ಪ್ರೈವೇಟ್ ಕಾಲೇಜ್ಗಳಿಗೆ ಕಾಲಿಡೋದೇ ತುಂಬ ಜನಕ್ಕೆ ಕಷ್ಟ. ಪೋಷಕರ ಒತ್ತಡ ಜೊತೆಗೆ ಪೋಷಕರು ಕೂಡ ಅಷ್ಟೇ, medical, engineering, M B A, government job ಬಿಟ್ಟು ಬೇರೆ ಉದ್ಯೋಗನೇ ಇಲ್ಲ, ಭವಿಷ್ಯನೇ ಇಲ್ಲ ಅನ್ನೋ ಹಾಗೆ ನೋಡ್ಕೋತಾರೆ. ತಾವು ಯುವಕರಿದ್ದಾಗ ಜಗತ್ತು ಹೇಗಿತ್ತೋ ಈಗಲೂ ಹಾಗೇ ಇದೆ ಅಂತ ಅನ್ಕೊಳ್ತಾರೆ. ಅಪ್ಡೇಟೇ ಆಗಿರೋದಿಲ್ಲ. ಹೀಗಾಗಿನೇ ಆರ್ಥಿಕ ಉದಾರೀಕರಣ ಆಗಿ ಮೂವತ್ತು ವರ್ಷ ಆಗ್ತಾ ಬಂದರೂ ಕೂಡ ಇವತ್ತಿಗೂ ಸರ್ಕಾರಿ ಉದ್ಯೋಗನೇ ಭಾರತದಲ್ಲಿ ಫೇವರಿಟ್ ಜಾಬ್ ಎಲ್ಲರಿಗೂ ಕೂಡ. ಆದರೆ ಈ ಅಂಕಿಅಂಶ ನೋಡಿ, ಕಳೆದ ಎಂಟು ವರ್ಷದಲ್ಲಿ ಇಪ್ಪತ್ತೆರಡು ಕೋಟಿ ಜನ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿದ್ದಾರೆ. ಇಪ್ಪತ್ತೆರಡು ಕೋಟಿ ಜನ. ಆದರೆ ವೇಕೆನ್ಸಿ ಇದ್ದಿದ್ದು ಎಷ್ಟು? ಕೇವಲ ಏಳು ಪಾಯಿಂಟ್ ಎರಡು ಎರಡು ಲಕ್ಷ ಮಾತ್ರ. ಸೊ ಮುನ್ನೂರು ಜನ ಅಪ್ಲೈ ಮಾಡಿದ್ರೆ ಒಬ್ರಿಗೆ ಮಾತ್ರ ಜಾಬ್ ಸಿಗುತ್ತೆ. ಹೀಗಿರುವಾಗ ಯುವಕರು ವರ್ಷಗಟ್ಟಲೆ ತಮ್ಮ ಯೌವನದ ಇಷ್ಟು ಇಂಪಾರ್ಟೆಂಟ್ ಸಮಯವನ್ನು ಕೇವಲ ರ್ಯಾಟ್ ರೇಸ್ನಲ್ಲಿ ಕಳೆದ್ರೆ ಹೇಗಿರುತ್ತೆ ದೇಶದ ಭವಿಷ್ಯ? ಕಾಂಪಿಟೇಷನ್ ಕಮ್ಮಿ ಇರುವಂಥ ಎಷ್ಟೊಂದು ಕೆಲಸಗಳಿದ್ದಾವೆ, ಆ ಜಾಬ್ಸ್ಗೆ ಟ್ರೈ ಮಾಡೋದೇ ಇಲ್ಲ. ಹೀಗೇನಾದರೂ ಪ್ರಶ್ನೆ ಮಾಡಿದ್ರೆ, ಪೋಷಕರ ಪಾಯಿಂಟ್ ಆಫ್ ವ್ಯೂನ ಒಪ್ಪದೇ ಇದ್ದರೆ, ಏನೋ ಭಾರಿ ಕೆಟ್ಟ ಹುಡುಗ ಅಥವಾ ಹುಡುಗಿ, ಅಗೌರವ ತೋರ್ತಿದ್ದಾರೆ ಪೇರೆಂಟ್ಸ್ಗೆ ಅನ್ನೋ ರೀತಿಲಿ ಪೇರೆಂಟ್ಸೇ ತಪ್ಪಾಗಿ ಟ್ರೀಟ್ ಮಾಡ್ತಾರೆ. ಯಾರಾದರೂ ನಾನೊಬ್ಬ ನ್ಯೂಟ್ರಿಷನಿಸ್ಟ್ ಆಗ್ತೀನಿ, ಫಿಟ್ನೆಸ್ ಕೋಚ್ ಆಗ್ತೀನಿ, ಗ್ರಾಫಿಕ್ಸ್ ಡಿಸೈನರ್ ಆಗ್ತೀನಿ ಅಂತ ಅನ್ಕನ್ವೆನ್ಷನಲ್ ಜಾಬ್ ಬಗ್ಗೆ ಮಾತಾಡಿದ್ರು ಸಾಕು, ನಿನ್ನಿಷ್ಟ ಏನಾದ್ರು ಮಾಡ್ಕೋ, ಗಾನ್ ಕೇಸ್ ಇದು ಅಂತ ಹೇಳ್ತಾರೆ. ಆದರೆ ಈ ರೀತಿ ಸ್ಟ್ರಿಕ್ಟ್ ಪ್ಯಾರೆಂಟಿಂಗ್ನಿಂದ ಪೇರೆಂಟ್ಸೇ ಡಿಸೈಡ್ ಮಾಡೋದ್ರಿಂದ ಮಕ್ಕಳ ಡಿಸಿಷನ್ ಮೇಕಿಂಗ್ ಸಾಮರ್ಥ್ಯದ ಮೇಲೆ ನೆಗೆಟಿವ್ ಪರಿಣಾಮ ಆಗಬಹುದು. ಹಾಗಂತ ಸುಧಾರಣೆ ಆಗ್ತಾನೆ ಇಲ್ಲ ಅಂತಿಲ್ಲ, ಆಗ್ತಾ ಇದೆ, ಸ್ಲೋ ಆಗ್ತಾ ಇದೆ. ಎನ್ ಇ ಪಿನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಲಾಗಿದೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಥವಾ ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಕೆಲ ಪ್ರೈವೇಟ್ ಸ್ಕೂಲ್ಗಳು ಎಜುಕೇಷನ್ನ ಇಂಟರಾಕ್ಟಿವ್, ಎಂಜಾಯಬಲ್ ಮಾಡೋಕೆ ಪ್ರಯತ್ನ ಪಡ್ತಿದ್ದಾರೆ. ದಿಲ್ಲಿ ಸರ್ಕಾರಿ ಸ್ಕೂಲ್ಗಳಲ್ಲೂ ಕೂಡ ಸ್ವಲ್ಪ ಸುಧಾರಣೆ ಮಾಡೋ ಪ್ರಯತ್ನ ನಡೀತಾ ಇದೆ. ಆದರೆ ಇವು ಮೇನ್ ಸ್ಟ್ರೀಮ್ ಆಗಿಲ್ಲ, ಅಲ್ಲೋ ಇಲ್ಲೋ ಒಂದೊಂದು ಕಡೆ ಆಗ್ತಿವೆ. ಇಡೀ ದೇಶದಲ್ಲೇ ಕ್ರಾಂತಿ ಆಗೋ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇಲ್ಲ.
ಆಯಿತು, ಇದಕ್ಕೆಲ್ಲ ಏನು ಸೊಲ್ಯೂಷನ್ ಏನು ಸ್ನೇಹಿತರೆ? ಮೊದಲನೇದಾಗಿ ಎಲ್ಲವನ್ನ ನೀವೊಬ್ಬರೇ ಚೇಂಜ್ ಮಾಡೋಕ್ಕಾಗಲ್ಲ, ಆದರೆ ನಿಮ್ಮ ಕಂಟ್ರೋಲಲ್ಲಿರೋದನ್ನು ನೀವು ಬದಲಾಯಿಸ್ಬೋದು. ಅದರಲ್ಲೂ ವಿಶೇಷವಾಗಿ ಯುವ ಜನತೆ ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ಬೋದು. ಟೆಕ್ಸ್ಟ್ ಬುಕ್ ಹೊರಗೂ ಥಿಂಕ್ ಮಾಡೋಕ್ಕೆ ಶುರು ಮಾಡಬೇಕು. ಯಾಕೆ, ಹೇಗೆ, ಎತ್ತ ಅಂತ ಎಲ್ಲವನ್ನ ಕ್ವಶನ್ ಮಾಡಿ Critical Thinking ಬಳಸ್ಕೊಂಡು ಆ ಥಾಟ್ಸ್ನ ಅಪ್ಲೈ ಮಾಡಿಕೊಂಡು ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ನೀವು ಲೆಜೆಂಡ್ ಆಗ್ತೀನಿ ಅಂತ ಪ್ರಯತ್ನ ಪಡಿ. ಎಸ್, ಲೆಜೆಂಡ್ ಆಗ್ತೀನಿ ಅಂತ ಪ್ರಯತ್ನ ಪಡಿ. ಡೀಪ್ ಹೋಗಿ ಏನೇ ಕಲಿತರೂ ಅದನ್ನು ರಿಯಲ್ ವರ್ಲ್ಡ್ಗೆ, ಪ್ರಾಕ್ಟಿಕಲ್ ಲೈಫ್ನಲ್ಲಿ ಹೇಗೆ ಅಪ್ಲೈ ಮಾಡ್ಬೋದು ದಿನ ದಿನವೂ ಪ್ರಯತ್ನ ಪಡಿ. ಹಾಗಂತ ಪ್ರಯತ್ನ ಪಟ್ಟವರೆಲ್ಲ ಲೆಜೆಂಡ್ ಆಗೇ ಬಿಡ್ತಾರೆ ಅಂತಲ್ಲ, ಪ್ರಯತ್ನ ಅಂತೂ ಜಾರಿಯಲ್ಲಿರಬೇಕು. ಆವಾಗಲೇ ಚುಚುರಾದರೂ ಪ್ರೋಗ್ರೆಸ್ ಮಾಡ್ತಾ ಹೋಗೋಕೆ ಸಾಧ್ಯ. ಇವತ್ತಂತೂ ಎ ಐ ಟೂಲ್ಗಳಿವೆ, ಜೆಮಿನೈ ಇದೆ, ಚಾಟ್ ಜಿ ಪಿ ಟಿ ಇದೆ. ಅವುಗಳನ್ನು ಬಳಸ್ಕೊಂಡು ಅವುಗಳಿಗೆ ಗುಲಾಮರಾಗದೆ ನಿಮಗೆ ಟೂಲ್ ಥರ ಬಳಸ್ಕೊಂಡು ಬೇಕಾಗಿರೋ ನಾಲೆಜನ್ನು ಗೇನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ನೀವು ಓದ್ತಿರೋದು ಕೇವಲ ಮಾರ್ಕ್ಸ್ಗಲ್ಲ, ಮುಂದೆ ಉದ್ಯೋಗ ತಗೊಳ್ಳೋಕೆ, ಹೊಸ ಇನೋವೇಷನ್ ಮಾಡೋಕೆ ಅನ್ನೋದನ್ನು ಮೈಂಡ್ಗೆ ಹಾಕೋಬೇಕು. ಸಾಧ್ಯವಾದಷ್ಟು ಇಂಟರ್ನ್ಶಿಪ್ಗಳನ್ನು ಮಾಡ್ಬೋದು, ರಿಯಲ್ ವರ್ಕ್ ಲೈಫ್ ಎಕ್ಸ್ಪೀರಿಯನ್ಸ್ ಪಡ್ಕೋಬೋದು, ಸಣ್ಣ ಪುಟ್ಟ ಪ್ರಾಜೆಕ್ಟ್ಗಳನ್ನು ಮಾಡ್ಬೋದು. ನಿಮ್ಮ ಸುತ್ತಮುತ್ತಲಿನ ಲೋಕಲ್ ಸಮಸ್ಯೆಗಳಿಗೆ ನಿಮ್ಮ ಕಲಿಕೆಯಿಂದ ಏನಾದರೂ ಉತ್ತರ ಕಂಡುಹಿಡಿಯೋಕ್ಕಾಗುತ್ತಾ ಅಂತ ಟ್ರೈ ಮಾಡ್ಬೋದು. ನೀವು ಓದ್ತಿರೋ ವಿಚಾರದಲ್ಲಿ ಜಗತ್ತಲ್ಲಿ ಹೊಸದೇನು ಆಗ್ತಿದೆ, ಇನ್ನು ಏನೇನು ಅಪ್ಡೇಟ್ ಆಗೋಕ್ಕೆ ಬಾಕಿ ಇದೆ ಅಂತ ತಿಳ್ಕೊಬೋದು. ಡಿಬೇಟ್ಗಳಲ್ಲಿ ಭಾಗವಹಿಸ್ಬೋದು, ಕಮ್ಯುನಿಕೇಷನ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬೋದು. ನಿಮಗನಿಸಿದ್ದನ್ನು, ನಿಮ್ಮ ಐಡಿಯಾನ ಹತ್ತು ಜನರ ಮುಂದೆ ಸಮರ್ಪಕವಾಗಿ ಹೇಗೆ ಪ್ರೆಸೆಂಟ್ ಮಾಡ್ಬೋದು ಅನ್ನೋದನ್ನು ಕಲಿಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಓದುವ ಸಮಯದಲ್ಲಿ ಮಾರ್ಕ್ಸಿಗೆ ಓದ್ತೀನಿ, ಉಳಿದಿದ್ದ ಟೈಮ್ನಲ್ಲಿ ಬೇರೆನೋ ಮಾಡ್ತಿರ್ತೀನಿ, ಹಂಗೆ ಮಾಡಿದ್ರೆ ಆಗೋದಿಲ್ಲ. ನಿಮ್ಮ ನಿಮ್ಮ ಸಬ್ಜೆಕ್ಟ್ನ ಆಳ ಅಗಲಗಳನ್ನು ಸಂಪೂರ್ಣವಾಗಿ ಅರಿದು ಕುಡಿದು, ಇರ್ರೆಸ್ಪೆಕ್ಟಿವ್ ಆಫ್ ಮಾರ್ಕ್ಸ್, ನನ್ನ ಸಬ್ಜೆಕ್ಟಲ್ಲಿ ನಾನು ಥರೋ ಇದ್ದೀನಾ ಇಲ್ವಾ, ಆಳವಾಗಿ ಇಳಿದು ಈಜಾಡಿ ಕಲ್ತಿದ್ದೀನಾ ಇಲ್ವಾ, ಇದ್ರ ಕಡೆ ಫೋಕಸ್ ಮಾಡಬೇಕು. ಡಸಂಟ್ ಮ್ಯಾಟರ್ ನಿಮಗೆ ನೂರು ಮಾರ್ಕ್ಸ್ ಬರ್ತಾ ಇದೆಯಾ, ಎಪ್ಪತ್ತು ಮಾರ್ಕ್ಸ್ ಬರ್ತಿದೆಯಾ, ಎಂಬತ್ತು ಮಾರ್ಕ್ಸ್ ಬರ್ತಿದೆಯಾ. ನಿಜ ಅದಾದಮೇಲೆ ಅಗೇನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರುತ್ತೆ, ಅಲ್ಲಿ ರ್ಯಾಂಕಿಂಗ್ ಅವೆಲ್ಲ ಇರುತ್ತೆ. ಆದರೆ ಅದು ಅಲ್ಟಿಮೇಟ್ ಅಲ್ಲ. ಅದನ್ನು ಹೊರತುಪಡಿಸಿ ಕೂಡ ಲೈಫ್ ಇದೆ. ಅದನ್ನು ಹೊರತುಪಡಿಸಿ ಕೂಡ ನೀವು ಏನೇ ರ್ಯಾಂಕ್ ತಗೊಳ್ಳಿ, ಏನೇ ಮಾರ್ಕ್ಸ್ ತಗೊಂಡು ಹೊರಗಡೆ ಬನ್ನಿ, ಇಂಟರ್ವ್ಯೂನಲ್ಲಿ ನೀವು ಅದರಲ್ಲಿ ಆಳವಾಗಿ ಅರಿತಿರೋ ಎಕ್ಸ್ಪರ್ಟ್ ಆಗಿಲ್ಲ, ನಿಮ್ಮ ಸ್ಕಿಲ್ಲನ್ನು ಬಳಸಿ ಆ ಕಂಪನಿಗೆ ಬೇಕಾಗಿರೋ ರಿಕ್ವೈರ್ಮೆಂಟನ್ನು ಫುಲ್ಫಿಲ್ ಮಾಡೋಕ್ಕೆ ಆಗ್ತಾ ಇಲ್ಲ, ಆ ನಾಲೆಜನ್ನು ಅಪ್ಲೈ ಮಾಡೋಕ್ಕೆ ನಿಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಆ ಇಂಟರ್ವ್ಯೂ ಪಾಸ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ನಾವು ಓದಿರೋ ಇಂಜಿನಿಯರಿಂಗ್ ಇದು ಸಿವಿಲ್ಲು, ಕಂಪ್ಯೂಟರ್ ಸೈನ್ಸ್ ಮಾಡಿದ್ದೀನಿ, ಬಟ್ ಇಲ್ಲಿ I T ಕಂಪ್ನಿಲಿ ಸೇರಿಕೊಂಡು ನಾನ್ I T ಯಾವುದೋ ಒಂದು ಜಾಬ್ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟದ್ದು. ಪಿ ಯು ಅಥವಾ ಯಾವುದಾದ್ರು ಆರ್ಟ್ಸ್ ಬ್ಯಾಚುಲರ್ ಡಿಗ್ರಿನೂ ಅವರೂ ಮಾಡಬಹುದಾದ ಕೆಲಸ ನಾನು ಮಾಡ್ತಿದ್ದೀನಿ ಅಂದರೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇರುತ್ತೆ? ಅಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅನ್ನೋಕ್ಕೆ.
ಹಾಗಾಗಿ ಓದೋ ಟೈಮ್ನಲ್ಲಿ ಬರೀ ಮಾರ್ಕ್ಸ್ ಕಡೆ ಫೋಕಸ್ ಮಾಡದೆ ಆ ಸಬ್ಜೆಕ್ಟನ್ನು ಸ್ಪೋರ್ಟಾಗಿ ತಗೊಳ್ಳಿ, ಆಟವಾಗಿ ತಗೊಳ್ಳಿ. ಅದರ ಎಲ್ಲ ಆಯಾಮಗಳನ್ನು ಅರಿತು ಅದನ್ನು ರಿಯಲ್ ಲೈಫ್ನಲ್ಲಿ ಅಪ್ಲೈ ಮಾಡೋದು ಹೇಗೆ ಅಂಥೇಳಿ ನಿಮ್ಮ ತಲೆಯಲ್ಲೇ ಮಾಡೆಲ್ಗಳು ಕ್ರಿಯೇಟ್ ಆಗಬೇಕು. ಸಿವಿಲ್ ಇಂಜಿನಿಯರ್ ಅಂದರೆ ಅವರ ತಲೆಯಲ್ಲಿ ದಿನಕ್ಕೊಂದೊಂದು ಹೊಸ ಹೊಸ ಸ್ಟ್ರಕ್ಚರ್ಸ್, ಅದಕ್ಕೆ ಬೇಕಾಗಿರೋ ಫಾರ್ಮುಲಾಸ್ ರೆಡಿ ಆಗ್ತಾ ಇರಬೇಕು. ಸರಿಯೋ ತಪ್ಪು ಆ ಎಫರ್ಟ್ ಜಾರಿಯಲ್ಲಿರಬೇಕು. ಕಂಪ್ಯೂಟರ್ ಸೈನ್ಸ್ನ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅಷ್ಟೇ, ನಾನು ಈ ರೀತಿ ಆ್ಯಪ್ ಡೆವಲಪ್ ಮಾಡ್ತೀನಿ, ನನಗೆ ಕಂಪ್ಲೀಟ್ ಗೊತ್ತು ಅನ್ನೋ ಲೆವೆಲ್ಗೆ ತರೋ ಹೋಗಬೇಕು. ಮುಂದೊಂದು ದಿನ ಭಾರತಕ್ಕೆ ಒಂದು ಸ್ವಂತ ಚಾಟ್ ಜಿ ಪಿ ಟಿನೋ ಜೆಮಿನೈ ಥರದ್ದು ಎ ಐ ಮಾಡಬೇಕು ಅಂದರೆ ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ? ಓಕೆ, ಅಷ್ಟು ದುಡ್ಡು ಈಗಿಲ್ಲದೆ ಇರ್ಬೋದು ಸ್ಟೂಡೆಂಟ್ ಹತ್ರ, ಏನೇನು ರಿಕ್ವೈರ್ಮೆಂಟ್ಸ್ ಇದೆ, ಕಂಪ್ಲೀಟ್ ಪ್ಲಾನನ್ನು ರೆಡಿ ಮಾಡ್ಬೋದಲ್ಲ ಕೂತ್ಕೊಂಡು. ಒಂದು ದಿವಸ ರಜೆ ಇತ್ತು ಅಂತ ಹೇಳಿದ್ರೆ ಲ್ಯಾಪ್ಟಾಪ್ ತೆಕ್ಕೊಂಡು ಅಥವಾ ಒಂದು ಬೋರ್ಡ್ ಹಾಕ್ಕೊಂಡು ಒಂದು ಶೀಟ್ ಇಟ್ಕೊಂಡು ನೀಟಾಗಿ ಪ್ಲಾನ್ ರೆಡಿ ಮಾಡ್ಬೋದಲ್ವ, ತಲೆ ಕೆಲಸ ಕೊಡ್ಬೋದಲ್ವ, ಯಾವ್ದು ಹೆಂಗಿದ್ರೆ ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳಿ ವರ್ಕೌಟ್ ಮಾಡಿ ನೋಡ್ಬೋದಲ್ವ, ಇಲ್ಲ ಅಂದರೆ ಇಂಟರ್ನೆಟ್ನ ಹೆಲ್ಪ್ ತೊಗೊಂಡು ಸ್ವಲ್ಪ ಕಲಿಬೋದಲ್ವ. ಯೋಚನೆ ಮಾಡಿ ಸ್ನೇಹಿತರೆ, ಇದೆಲ್ಲ ಮಾಡಿಲ್ಲ ಅಂದರೆ ನಮ್ಮ ದೇಶ ಹೆಂಗೆ ಪ್ರೋಗ್ರೆಸ್ ಆಗುತ್ತೆ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.